ಸ್ವಾಮೀಜಿ ಆಗೋದು ಕಷ್ಟನಾ, ಶರಣ ಆಗೋದು ಕಷ್ಟನಾ?
ಸ್ವಾಮೀಜಿ ಯಾರು ಬೇಕಾದರೂ ಆಗಬಹುದು. ಸ್ವಾಮೀಜಿ ಅಂತಕ್ಕಂಥದ್ದು ಹೊರಗಡೆ ನೋಡಿ ನಾವು ತಿಳ್ಕೊಳ್ಳುವಂಥದ್ದು. ಅವರು ನೋಡಲಿಕ್ಕೆ ಒಂದು ಸ್ವಾಮೀಜಿ ಥರ ಕಂಡ್ರು ಅಂತಂದರೆ ನಾವೇನು ಮಾಡಿಬಿಡ್ತೀವಿ, ಅವ್ರನ್ನ ಸ್ವಾಮೀಜಿ ಅಂದ್ಬಿಡ್ತೀವಿ. ಸ್ವಾಮೀಜಿ ಯಾರು ಬೇಕಾದ್ರೂ ಆಗಬಹುದು, ಆದರೆ ಶರಣ ಆಗಲಿಕ್ಕೆ ಸಾಧ್ಯ ಇಲ್ಲ. ಶರಣ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ನಮ್ಮ ಶರಣರು ಸಾವಿರಕ್ಕೆ ಒಬ್ಬ ಸತ್ಯವಂತ ಅಂತೆ, ಸಾವಿರಕ್ಕೆ ಒಬ್ಬ ಸತ್ಯವಂತ, ಲಕ್ಷಕ್ಕೆ ಒಬ್ಬ ಭಕ್ತ, ಕೋಟಿಗೊಬ್ಬ ಶರಣ. ಕೋಟಿಗೆ ಒಬ್ಬನೇ ಶರಣನಂತೆ, ಲಕ್ಷಕ್ಕೆ ಒಬ್ಬನೇ ಭಕ್ತನಂತೆ, ಸಾವಿರಕ್ಕೆ ಒಬ್ಬನೇ ಸತ್ಯವಂತನಂತೆ. ಸ್ವಲ್ಪನಾದ್ರು ಸತ್ಯ ಮಾತಾಡೋನು ಅಂತ. ಹಾಗಿರುವಾಗ ಶರಣನಾಗುವುದು ಅಷ್ಟು ಸುಲಭದ ಮಾತಲ್ಲ. ಸ್ವಾಮೀಜಿ ಯಾರು ಬೇಕಾದ್ರೆ ಆಗ್ಬಿಡ್ಬೋದು, ಅದು ಮೇಲ್ನೋಟ ಅಷ್ಟೇ. ನಾವು ಮೇಲ್ಗಡೆ ಏನು ತೋರಿಕೆಗೆ ನಮ್ಮ ಶರೀರದ ಮೇಲೆ ಹಾಕಿರ್ತಕ್ಕಂಥ ಯೂನಿಫಾರ್ಮ್ಸು ಅಥವಾ ವೇಷಗಳು, ಆ ವೇಷ ನೋಡಿ ಯಾರು ಬೇಕಾದ್ರೂ ಇವನು ಸಾಧು, ಇವನು ಸನ್ಯಾಸಿ ಅಥವಾ ಇವರು ಸ್ವಾಮೀಜಿ ಅಂತ ಹೇಳ್ಬಿಡ್ಬೋದು. ಆದರೆ ಶರಣ ಅಂತಕ್ಕಂಥದ್ದು ಹೊರ್ಗಡೆ ವೇಷ ನೋಡಿ ಹೇಳುವಂಥದ್ದಲ್ಲ, ಅದು ಅಂತರಂಗದ ಅರಿವು, ಅದು ಅಂತರಂಗದ ಪರಿವರ್ತನೆ, ಆಂತರಿಕ ಪರಿವರ್ತನೆ. ಒಳಗಡೆ ಏನು ಪರಿವರ್ತನೆ ಆಗಿರುತ್ತೋ ಅದರ ಮೇಲೆ ಶರಣ ಹಾಕ್ತಾರೆ. ನಾವು ಹೊರ್ಗಡೆ ನೋಡಿ ನಾವು ಸ್ವಾಮೀಜಿ ಆಗೋದಲ್ಲ, ಅದು ಒಳಗಿನ ಲೆಕ್ಕಾಚಾರ, ಅದು ಜ್ಞಾನ, ಒಳಗಡೆ ಇರ್ತಕ್ಕಂಥ ಆ ಜ್ಞಾನ, ಆತ್ಮಜ್ಞಾನ, ಪರಮಾತ್ಮ ಜ್ಞಾನ, ಅಂಥವ್ರು ಮಾತ್ರ ಶರಣರು. ಇನ್ನು ಉಳಿದಂತಹ ನಾವು ವೇಷ ಹಾಕ್ಕೊಂಡಿರ್ತಕ್ಕಂಥವ್ರನ್ನ ಯಾರನ್ನು ಬೇಕಾದ್ರೂ ಕೂಡ ಅವರ ಕೊರಳಲ್ಲಿ ಒಂದು ರುದ್ರಾಕ್ಷಿ ಇತ್ತು ಅಂತ ಅಂದ್ಕೊಳ್ಳೋಣ, ವಿಭೂತಿ ಇತ್ತು, ಕಾವಿದಾರಿ ಆಗಿದ್ದರು, ಅವ್ರಿಗೆ ಒಂದು ಲಿಂಗಧಾರಣೆ ಮಾಡ್ಕೊಂಡಿದ್ದಂಥ ಲಿಂಗ ಇತ್ತು, ಅಥವಾ ಅವ್ರ ಕೈನಲ್ಲಿ ಒಂದು ಬೆತ್ತ ಇತ್ತು ಅಂತಂತಂದರೆ ನಾವು ಅವರನ್ನು ಸ್ವಾಮೀಜಿ ಅಂತ ಹೇಳ್ಬಿಟ್ಟು ಕರಿತೀವಿ. ಅಥವಾ ಒಂದು ಮಠಕ್ಕೆ ಪೀಠಕ್ಕೆ ಪೀಠಾಧಿಕಾರಿ ಆಗಿದ್ದರೆ ಅಥವಾ ಧರ್ಮಾಧಿಕಾರಿ ಆಗಿದ್ದರೆ ಅಥವಾ ಧರ್ಮಾಧ್ಯಕ್ಷರಾಗಿದ್ದರೆ ಅವರೂ ಕೂಡ ಈ ಒಂದು ಕೆಲವು ಲಾಂಛನಗಳು, ವಿಭೂತಿ, ರುದ್ರಾಕ್ಷಿ, ಕಾವಿ ಇವೆಲ್ಲವೂ ಇತ್ತು ಅಂತಂದರೆ ನಾವು ಅವರನ್ನು ಸಾಮಾನ್ಯವಾಗಿ ಹಿಂದೂ ಸಂಪ್ರದಾಯದಲ್ಲಿ ನಾವು ಅವರನ್ನು ಸ್ವಾಮೀಜಿ ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿಬಿಡ್ತೀವಿ, ಸ್ವಾಮೀಜಿ ಅಂತ ಕರೆದು ಬಿಡ್ತೀವಿ. ಇದು ಒಂದು ಎರಡು ಥರ ಸ್ವಾಮೀಜಿ ಇರ್ತದೆ ನಮ್ಮಲ್ಲಿ. ಒಂದು ಹಿಂದೂ ಸಮಾಜದಲ್ಲಿ ವೈಷ್ಣವ ಸ್ವಾಮೀಜಿಗಳು ಬೇರೆ ಇದ್ದಾರೆ, ಶೈವ ಪರಂಪರೆಯ ಸ್ವಾಮೀಜಿಗಳು ಬೇರೆ ಇದ್ದಾರೆ. ಇನ್ನು ಈ ಶೈವ ಪರಂಪರೆಯ ಸ್ವಾಮೀಜಿಗಳು ಅವರು ಗಂಧ ಇಟ್ಕೊಳ್ತಾರೆ, ರುದ್ರಾಕ್ಷಿ ಹಾಕ್ಕೊಳ್ತಾರೆ, ಅಥವಾ ಕೆಲವರು ಕಾವಿ ಸಹ ಹಾಕ್ಕೊಳ್ತಾರೆ. ಅವರಿಗೆ ಈ ರೀತಿಯ ಉದ್ದ ನಾಮ ಇರ್ತವೆ, ಉದ್ದ ನಾಮ. ಇನ್ನು ಈ ಶೈವರಿಗಾದರೆ ಅಡ್ಡ ವಿಭೂತಿ, ಅಡ್ಡ ವಿಭೂತಿ ಇದ್ದರೆ ಅವರು ಶೈವ ಪರಂಪರೆಯವರು ಅಂತ ನಾವು ಅನ್ಕೋತೀವಿ. ಈ ರೀತಿ ಉದ್ದ ನಾಮ ಇದ್ದರೆ ಅವರಿಗೆ ವೈಷ್ಣವರು ಅಥವಾ ವಿಷ್ಣು ಆರಾಧಕರು, ವಿಷ್ಣುಗೆ ಸಂಬಂಧಪಟ್ಟಂಥ ದೇವರುಗಳನ್ನು ಪೂಜೆ ಮಾಡೋರು ಅಂತ ನಾವು ಅಂದ್ಕೊಳ್ತೀವಿ. ಸಾಮಾನ್ಯವಾಗಿ ನಾವು ಹೇಳ್ತೀವಿ ಉದ್ದ ನಾಮನ ಅಡ್ಡ ನಾಮನ ಅಂತ ಅಂದ್ಕೊಳ್ತೀವಿ. ಈ ಉದ್ದ ನಾಮ ಅಂತಂತಂದರೆ ಅವರು ವೈಷ್ಣವಕ್ಕೆ ಸಂಬಂಧಪಟ್ಟಿದ್ದು, ಅಡ್ಡ ವಿಭೂತಿ ಅಂತಂದರೆ ಅವರು ಶೈವರಿಗೆ ಸಂಬಂಧಪಟ್ಟಿದ್ದು. ಇನ್ನು ಜಾಗಟೆ, ಈ ಒಂದು ಶೈವ ಪರಂಪರೆಯಲ್ಲಿ ಕೆಲವರು ಸಾಮಾನ್ಯವರಿಗೆ ಜಾಗಟೆ ಇರ್ತದೆ, ಗರಡಗಂಬ ಇರ್ತದೆ. ಅವರನ್ನು ನಾವು ದಾಸಯ್ಯ ಹಾಗೆ ಅಂತ ಹೇಳ್ಬಿಟ್ಟು ಎಲ್ಲ ಕರಿತೀವಿ. ಕೆಲವು ಲಕ್ಷಣಗಳು ಅವರನ್ನು ನೋಡಿದ ತಕ್ಷಣ ಅವರು ಇಂಥ ಒಂದು ಸಂಪ್ರದಾಯವನ್ನು ಅವರು ಅನುಸರಣೆ ಮಾಡೋರು, ಇವರು ಶೈವ ಸಂಪ್ರದಾಯದವರ, ಇವರು ವೈಷ್ಣವ ಸಂಪ್ರದಾಯದವರ ಅಂತ ತೋರಿಸ್ಕೊಳ್ಳಿಕ್ಕೆ ಒಂದಷ್ಟು ಲಾಂಛನಗಳು ಅವ್ರು ಹಾಕಿರ್ತಕ್ಕಂಥ ವೇಷಗಳ ಮೇಲೆ ನಾವು ನಿರ್ಧಾರವನ್ನು ಮಾಡ್ತೀವಿ. ಇನ್ನು ಈ ಹಿಂದೂ ಸಂಪ್ರದಾಯದಲ್ಲಿ ವೈಷ್ಣವರಿಗೆ ಗುಡಿ ದೇವಸ್ಥಾನಗಳು ಇರ್ತವೆ, ಮಠಗಳು ತುಂಬ ಕಡಿಮೆ ಇರ್ತದೆ. ಗುಡಿ ದೇವಸ್ಥಾನಗಳು ಮಂದಿರಗಳು ಹೀಗೆ ಇಟ್ಕೊಂಡಿರ್ತಕ್ಕಂಥವ್ರನ್ನು ಕೂಡ ನಾವು ಸ್ವಾಮೀಜಿಗಳು ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಆದರೆ ನಮ್ಮ ಈ ಸ್ವಾಮೀಜಿ ಅನ್ನುವಂತಹ ಪದ ಇದೆಯಲ್ಲ, ಈ ಸ್ವಾಮೀಜಿ ಅಂತಕ್ಕಂಥ ಪದ ಅದು ದೇಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ದೇಹ ನೋಡಿ ಹೇಳುವಂಥದ್ದು ಸ್ವಾಮೀಜಿ ಅಂತಕ್ಕಂಥದ್ದನ್ನು ಈ ದೇಹದ ಅಥವಾ ದೇಹದ ಮೇಲೆ ಅವರು ಧಾರಣೆ ಮಾಡ್ಕೊಂಡಿರ್ತಕ್ಕಂಥ ಏನು ಅವರ ಆಭರಣಗಳಿರ್ಬೋದು ಅಥವಾ ರುದ್ರಾಕ್ಷಿ. ಕೆಲವರು ಸ್ವಾಮೀಜಿಗಳು ಕೈಗೆ ಬೆರಳುಗಳಿಗೆ ಎಲ್ಲ ರುದ್ರಾಕ್ಷಿ ಇದನ್ನು ಚಿನ್ನದ ಉಂಗುರಗಳನ್ನೆಲ್ಲ ಹಾಕ್ಕೊಂಡಿರ್ತಾರೆ, ಭಾಳ ಜೋರಾಗಿರ್ತಾರೆ, ಜರ್ದಾರಿ ಎಲ್ಲ ಹಾಕ್ಕೊಂಡಿರ್ತಾರೆ. ಹೀಗೆ ಅದು ದೇಹಕ್ಕೆ ಸಂಬಂಧಪಟ್ಟಂಥದ್ದು. ಸ್ವಾಮೀಜಿ ಅಂತಕ್ಕಂಥ ಪದ ದೇಹವನ್ನು ನೋಡಿ, ಅವರು ಉಡುಪನ್ನು ನೋಡಿ, ದೇಹವನ್ನು ನೋಡಿ, ದೇಹ ಸಂಬಂಧೀಯ ಪದವಾಗಿ ನಾವು ಸ್ವಾಮೀಜಿ ಅಂತೇಳ್ಬಿಟ್ಟು ನಾವು ಬಳಸ್ತೀವಿ. ಆದರೆ ಶರಣ ಅನ್ನೋದು ಇದೆಯಲ್ಲ, ಆ ಶರಣ ಅನ್ನೋ ಪದನ ನಾವು ದೇಹನ ನೋಡಿ ನಾವು ನಿರ್ಧಾರ ಮಾಡೋದಿಲ್ಲ. ದೇಹನ ನೋಡಿದ್ರೆ ನಮಗೆ ಶರಣರು ಸಿಗೋದಿಲ್ಲ, ಶರಣರ ಒಂದು ಗುರುತು ನಮಗೆ ಸಿಕ್ಕೋದಿಲ್ಲ. ಆ ಶರಣ ಅಂತಕ್ಕಂಥ ಪದ ಇದೆಯಲ್ಲ, ಅದು ಆತ್ಮ ಸಂಬಂಧ. ಅದು ಇವರು ಆತ್ಮದಲ್ಲಿ ಏನು ಪರಿವರ್ತನೆ ಆಗಿದ್ದಾರೆ, ಅವರಿಗೂ ಈ ಅಂಗಗುಣ ಹೋಗಿರಬೇಕು, ಅವರಿಗೆ ಸಂಪೂರ್ಣವಾಗಿ ಅವಗುಣಗಳು ಹೋಗಿರಬೇಕು, ಅವನಿಗೆ ಈ ಶಾರೀರಿಕ ಬಯಕೆಗಳೆಲ್ಲ ಹೋಗಿರಬೇಕು, ಅವನು ಸಂಪೂರ್ಣವಾಗಿ ಆತ್ಮಸ್ವರೂಪಿಯಾಗಿರಬೇಕು. ಆತ್ಮಸ್ವರೂಪಿಯಾಗಿ ಆ ಶಿವನಿಗೆ ಶರಣಾಗಿರಬೇಕು. ಸಂಪೂರ್ಣವಾಗಿ ಆ ಶಿವನಿಗೆ ಶರಣಾಗಿರಬೇಕು. ಅವನು ಆ ಶಿವನಿಗೆ ಆತ್ಮಾರ್ಪಣೆ ಮಾಡಿಕೊಂಡಿರಬೇಕು. ಅವನು ಆ ಶಿವನಿಗೆ ಬಲಿಹಾರಿ ಆಗಿರಬೇಕು. ಹೀಗೆ ಆ ರೀತಿ ಆತ್ಮಾರ್ಪಣೆ ಮಾಡಿಕೊಂಡು ಆತ್ಮಸ್ವರೂಪಿಯಾಗಿ ಅವನಿಗೆ ದೇಹ ಭಾವನೆಯನ್ನು ಕಳೆದು ನಾನೊಂದು ಆತ್ಮ ಅನ್ನುವಂಥ ಆತ್ಮಸ್ವರೂಪಿಯಾಗಿ ಯಾರಿರ್ತಾರೋ ಅವರಿಗೆ ಮಾತ್ರ ನಾವು ಶರಣರು ಅಂತ ಹೇಳಬೇಕು. ಇಲ್ಲಿ ಈ ಶರೀರದಲ್ಲಿ ಆತ್ಮ ಅನ್ನುವಂತಹ ಜ್ಯೋತಿ ಇದೆ. ಆತ್ಮ ಅನ್ನುವಂತಹ ಜ್ಯೋತಿ ಇದೆಯಲ್ಲ, ಅದನ್ನು ನಾವು ಶರಣ ಅಂತ ನಾವು ಕರಿತೀವಿ. ಈ ಶರೀರಕ್ಕಾಗಲ್ಲ, ಈ ಶರೀರಕ್ಕೆ ನಾವು ಶರಣ ಅಂತ ಹೇಳಲಿಕ್ಕಾಗೋದಿಲ್ಲ. ಈ ಶರೀರನ ಬೇರೆ, ಆತ್ಮನೇ ಬೇರೆ. ಈ ಶರೀರಕ್ಕೆ ನಾವು ಶರಣ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಆದರೆ ಈ ಶರೀರದಲ್ಲಿರ್ತಕ್ಕಂಥ ಒಂದು ಆತ್ಮಜ್ಯೋತಿ ಇದೆಯಲ್ಲ, ಅದು ವ್ಯಕ್ತಿಯಾಗಿ ಇಲ್ಲಿ ಕೆಲಸ ಮಾಡ್ತಾ ಐತೆ. ಆ ಆತ್ಮ ಅದು ಸ್ವಯಂಚಾಲಿತವಾಗಿ ಈ ಶರೀರದಲ್ಲಿದ್ದುಕೊಂಡು ಕೆಲಸ ಮಾಡ್ತಾ ಇದೆಯಲ್ಲ, ಆ ಆತ್ಮಸ್ವರೂಪಿಯಾಗಿರ್ತಕ್ಕಂಥ ಆತ್ಮಶರಣ ಇದನ್ನಲ್ಲ, ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಆತ್ಮಶರಣ ಅವನೇ ಆತ್ಮವಾಗಿರ್ತಾನಲ್ಲ, ಅವನಿಗೆ ನಾವು ಶರಣ ಅಂತ ಕರಿಬೇಕೇ ಹೊರತು ಇನ್ನು ಈ ದೇಹವನ್ನು ನೋಡಿ, ದೇಹದ ವೇಷಗಳನ್ನು ನೋಡಿ ಹೇಳುವಂಥದ್ದು ಅದು ಸ್ವಾಮೀಜಿ. ಆದ್ದರಿಂದ ಇಲ್ಲಿ ಶರಣನೇ ಬೇರೆ, ಸ್ವಾಮೀಜಿನೇ ಬೇರೆ. ಸ್ವಾಮೀಜಿ ಯಾರು ಬೇಕಾದ್ರೂ ಆಗಬಹುದು, ಆದರೆ ಶರಣರು ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅದು ಸಾಧ್ಯ ಆಗಬೇಕು ಅಂತಂದರೆ ಅವನು ಸಂಪೂರ್ಣವಾಗಿ ಒಳಗಡೆ ಶಿವಮಯ ಆಗಿರಬೇಕು. ಶಿವಮಯ ಆಗಿಲ್ಲ ಅಂತಂದರೆ ಅವನು ಶರಣನ ಆಗೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಶರಣರು ಒಂದು ಕಡೆ ಒಂದು ವಚನದಲ್ಲಿ ಹೇಳ್ತಾರೆ, ಹುತ್ತವ ಬಡಿದೊಡೆ ಹಾವು ಸಾಯುತ್ತಾ ಇಲ್ಲ, ಹುತ್ತವನ್ನು ಬಡಿದ್ರೆ ಹಾವು ಸಾಯೋದಿಲ್ಲ. ಹಾವನ್ನು ಸಾಯಿಸಬೇಕು, ಒಳಗಡೆ ಹಾವಿದೆ, ಪ್ರತಿಯೊಬ್ಬರಲ್ಲೂ ವಿಷ ಇದೆ, ಆ ವಿಷ ಸಾಯಬೇಕು. ಯಾರು ಆ ಅಂತರಾತ್ಮದಲ್ಲಿರ್ತಕ್ಕಂಥ ಆತ್ಮಶುದ್ಧಿ ಆಗಿರ್ತಾರೆ, ಅಂತರಂಗದಲ್ಲಿ ಅಘೋರ ತಪಸ್ಸನ್ನು ಮಾಡಿದರೂ ಕೂಡ ಆತ್ಮಶುದ್ಧಿ ಆಗೋದಿಲ್ಲ. ಅಘೋರ ತಪಸ್ಸು ಮಾಡಿದ್ದಾರೆ ಅಂತ ಹೇಳಿ ತಕ್ಷಣಕ್ಕೆ ಅವರು ದಾಡಿ ಬಿಟ್ಟಿರಬಹುದು, ಅಥವಾ ಇಷ್ಟು ವರ್ಷ ತಪಸ್ಸು ಮಾಡಿದ್ದಾರೆ ಅಂತ ಹೇಳಬಹುದು. ಆದರೆ ಅವರು ಶರಣರಾಗಿದ್ದಾರೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅಂತರಂಗ ಆತ್ಮಶುದ್ಧಿ ಅಂತ ಹೇಳ್ತಾರೆ ನಮ್ಮ ಶರಣರು.
ಅಂತರಂಗ ಆತ್ಮಶುದ್ಧಿ ಇಲ್ಲದವರು ಎಂದಿಗೂ ಶರಣರಾಗಲು ಸಾಧ್ಯವಿಲ್ಲ. ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಅಂತರಂಗ ಮತ್ತು ಆತ್ಮಶುದ್ಧಿ ಇಲ್ಲದವನು ಎಂದಿಗೂ ಶರಣನಾಗಲು ಸಾಧ್ಯವಿಲ್ಲ. ಆದ್ದರಿಂದ ಶರಣನಾಗುವಂಥದ್ದು ಬಹಳ ಒಂದು ಕಠಿಣವಾದಂತಹ ನಿಯಮ.